ಮೈಸೂರಿನಲ್ಲಿ ಅಖಿಲ ಭಾರತ ಅಸಂಘಟಿತ ಪುರೋಹಿತರ ಕಾರ್ಮಿಕ ಫೆಡರೇಶನ್ ಸಂಘ ಉದ್ಘಾಟನೆ ಮಾಡಲಾಯಿತು. ಮೈಸೂರಿನ ಮಹಾರಾಣಿ ಕಾಲೇಜು ಬಳಿಯ ಗಣೇಶ ದೇವಸ್ಥಾನದಲ್ಲಿ ಸಂಘ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಮೈಸೂರು ಜಿಲ್ಲಾ ಅಧ್ಯಕ್ಷರಾಗಿ ಸಂತೋಷ್ ಕುಮಾರ್ ಹಾಗೂ ಗೌರವ ಅಧ್ಯಕ್ಷರಾಗಿ ಲಕ್ಷ್ಮೀಶ ಅವರನ್ನ ಆಯ್ಕೆ ಮಾಡಲಾಯಿತು.
ಪ್ರಾರಂಭ ಮಾಡಿದ ಸಂಘಟನೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ 3 ತಿಂಗಳಲ್ಲಿ 28 ಜಿಲ್ಲೆಗಳು, 17,000 ಜನ, 7,000 ಐಡಿ ಕಾರ್ಡ್ ವಿತರಣೆ ಮಾಡಲು ಮಾತಲ್ಲ ಅಂತ ಅನ್ಕೊತಾ ಇದ್ದೀನಿ. ಹಾಗೆ ಇಂದಿನ ದಿವಸ ಈ ಮೈಸೂರಲ್ಲಿ ಬಂದು ದೇಹ ದೇಶಗಳು ತಿಳಿಸಿ ತಮ್ಮೆಲ್ಲರಿಗೂ ಇದರಿಂದ ಉಪಯೋಗ ಆಗ್ತಕ್ಕಂಥ ವಿಚಾರವನ್ನು ತಿಳಿಸ್ತಾ ಇದ್ದೇವೆ. ಪುರೋಹಿತರಿಗೆ ಭದ್ರತೆ ಬೇಕು. ಮುಖ್ಯವಾಗಿ ಏನು ಭದ್ರತೆ ಬೇಕು, ಹೇಗೆ ಬೇಕು ಅಂತೇಳಿ ಮೊದಲನೇ ವಿಚಾರ ತಿಳಿಸ್ತಾ ಇದ್ದೀವಿ. ನಮ್ಮ ಸಂಸ್ಥೆ ವತಿಯಿಂದ ಉಚಿತವಾಗಿ ಹೆಲ್ತ್ ಇನ್ಶೂರೆನ್ಸ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಯಾವತ್ತು ಬಿಡುಗಡೆ ಮಾಡ್ತೀವಿ ಅಂದ್ರೆ, ಇದೇ ತಿಂಗಳು 11ನೇ ತಾರೀಕು ರಾಜ್ಯಾದ್ಯಂತ ಎಲ್ಲ ಅರ್ಚಕರು ಪುರೋಹಿತರಿಗೆ ಉಚಿತವಾಗಿ ಕೊಡ್ತಾ ಇದ್ದೀವಿ. ಹಾಗೆ ಮೈಸೂರು ಜಿಲ್ಲೆಯಲ್ಲಿ ಏನು ನಮಗೆ ಡಾಟಾ ಕಳಿಸಿದ್ರು, ಎಷ್ಟು ಜನ ಮೆಂಬರ್ಶಿಪ್ ಆಗಿದ್ರು, ಅವರೆಲ್ಲ ಈಗಾಗಲೇ ಇನ್ಶೂರೆನ್ಸ್ ವ್ಯವಸ್ಥೆ ಆಗಿದೆ. ನಿಮಗೆ ನಾವು 11ನೇ ತಾರೀಕು ನಿಮ್ಮ ಕೈಯಲ್ಲಿ ಕೊಡ್ತೀವಿ. ಒಂದು ಕಾರ್ಯಕ್ರಮ ಮಾಡಿ ಎಲ್ಲಾ ಪುರೋಹಿತರಿಗೆ ಇನ್ಶೂರೆನ್ಸ್ ಅವರಿಗೆ ವ್ಯವಸ್ಥೆ ಮಾಡಿಕೊಂಡಿದ್ದೀವಿ. ಹಾಗೆ ಇನ್ನೊಂದು ಹೆಲ್ತ್ ಇನ್ಶೂರೆನ್ಸ್ ಇದೆ, ವಾಸನ್ I care ಅಂತೇಳಿ. ಇದು ನಮ್ಮ ಬೆಂಗಳೂರಲ್ಲಿ ಇರ್ತಕ್ಕಂಥ ಸಂಸ್ಥೆ, ಮೈಸೂರಲ್ಲಿ ಕೂಡ ಇರ್ಬೋದು. ರಾಜ್ಯದಲ್ಲಿ 18 ಜಿಲ್ಲೆಗಳಲ್ಲಿ ಈ ಒಂದು ಕಣ್ಣಿನ ಆಸ್ಪತ್ರೆ ಇದೆ. ಉಚಿತವಾಗಿ ಕಣ್ಣಿನ ತಪಾಸಣೆ ಉಚಿತ ಆಗುತ್ತೆ, ಆಪರೇಷನ್ ಅಲ್ಲಿ ಡಿಸ್ಕೌಂಟ್ ಸಿಗುತ್ತೆ. ಸಾಕಷ್ಟು ಜನರಿಗೆ ಯಾವುದೇ ಒಂದು ಸಮಸ್ಯೆ ಆದ್ರೂ ಕೂಡ ಕಣ್ಣಿನ ಆಸ್ಪತ್ರೆಯಲ್ಲಿ ಎಲ್ಲ ಉಚಿತವಾಗಿರ್ತಕ್ಕಂಥ ವ್ಯವಸ್ಥೆ ರಾಜ್ಯದ ಮಾಡ್ತಾ ಇದ್ದೀವಿ. ಹಾಗೆ ನೀವು ಪ್ರೀತಿ ಏನ್ ಕೊಟ್ಟಿದ್ದಾರೋ ಇಲ್ಲಿ ಇರ್ತಕ್ಕಂಥವ್ರು, ನಿಮ್ಮ ಎಲ್ಲಾ ಹೆಸರು ಮೇಲೆ ಸ್ಪಾಟ್ ಅಲ್ಲಿ ಇನ್ನೊಂದು 10-15 ದಿವಸ ಬಿಡುಗಡೆ ಮಾಡಿ ನಿಮ್ಮ ಜಿಲ್ಲೆಗೆ ತಲುಪುವ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ಉಚಿತವಾಗಿ ಇರುತ್ತೆ. ಇನ್ನು ಮೂರನೇ ವಿಚಾರ, ಅರ್ಚಕರು ಮತ್ತು ಹಾಗೂ ಪುರೋಹಿತರ ಮಕ್ಕಳಿಗೆ SSLC ಇರುವುದು, PUC ಇರುವುದು, ಡಿಗ್ರಿ ಇರುವುದು, ಅಂತವರಿಗೆ 85% ಆಗಿರ್ತಕ್ಕ ತೇರ್ಗಡೆ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ವಿ, ಪ್ರಾರಂಭ ಮಾಡ್ತಾ ಇದ್ವಿ. ಹಾಗಾಗಿ ಆ ಪ್ರತಿಭಾ ಪುರಸ್ಕಾರ ಅಂದ್ರೆ ಏನು ಉಪಯೋಗ ಅಂದ್ರೆ, ಆ ಹುಡುಗರಿಗೆ ಒಂದು ಚೈತನ್ಯ ಸಿಗುತ್ತೆ. ಒಂದು ಸಂಸ್ಥೆ ಗುರುತಿಸಿಬಿಟ್ಟು ಹುಡುಗರನ್ನ ಕರೆದು ಪ್ರತಿಭಾ ಪುರಸ್ಕಾರ ಕೊಟ್ಟಿದ್ರೆ ಹುಡುಗರು ಇವತ್ತು 85% 90% ತೆಗಿಬೇಕು, 95 ತೆಗಿಬೇಕು ಅಂತ ಒಂದು ಚೈತನ್ಯ ಸಿಗುತ್ತೆ. ಹಾಗಾಗಿ ಅರ್ಚಕರ ಮಕ್ಕಳು, ಪುರೋಹಿತರ ಮಕ್ಕಳಿಗೆ ಇದರಿಂದ ಎಷ್ಟೋ ಒಂದು ಅನುಕೂಲ ಆಗುತ್ತೆ ಅಂತ ನಾವು ಭಾವನೆ ಇಟ್ಕೊಂಡು ಇದನ್ನ ಒಂದು ಸೇರ್ಪಡೆ ಕಾರ್ಯಕ್ರಮ ಮಾಡ್ತೀವಿ. ಹಾಗೆ ಅರ್ಚಕರಿಗೆ ಮತ್ತು ಪುರೋಹಿತರಿಗೆ ಇನ್ನೊಂದು ವಿಷಯ ಏನಂತಂದ್ರೆ, ನಮಗೆ ನೆಲೆ ಇರಬೇಕಾದ್ರೆ ಯಾವ ದೇವಸ್ಥಾನ ಮನೆಯ ಮೊದಲೇ ಇರ್ತೀವಿ. ಸಪರೇಟ್ ಆಗಿ ನಮ್ಮ ವೈದಿಕ ಭವನ ಆಗಬೇಕು ಅಂತ ನಾನು ಅಂದ್ಕೊಂಡಿದ್ವಿ. ಎಲ್ಲಾ ಜಿಲ್ಲೆಗಳಲ್ಲಿ, ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ವೈದಿಕ ಭವನ ಆಗಬೇಕು. ಈಗಾಗಲೇ ನಾವು ನಮಗೆ ಮಾಹಿತಿ ಇರ್ತಕ್ಕಂಥ ಕೆಲವು ಶಾಸಕರು ಇರ್ಬೋದು, ಮಿನಿಸ್ಟರ್ಗಳು ಇರ್ಬೋದು, ಎಂಪಿಗಳೆಲ್ಲ ಮಾತಾಡಿದ್ವಿ. ಅವರು ಒಂದು ವಿಚಾರ ಹೇಳಿದ್ರೆ, 3 ವರ್ಷದ ಡಾಟಾವನ್ನು ನಾವು ತಂದುಕೊಟ್ಟು.
सवितोत्तरात्तात् ಸವಿತಾ
ಈ ಕಾರ್ಯಕ್ರಮದ ಯಶಸ್ವಿಯಾಗಿ ಸುಗಮವಾಗಿ ನಡೆಸಿಕೊಳ್ಳಲಿಕ್ಕೆ ಈ ಸ್ಥಳವನ್ನು ನಮಗೆ ದಯಪಾಲಿಸಿ.
ಸವಿತಾ
ಈ ಕಾರ್ಯಕ್ರಮದ ಯಶಸ್ವಿಯಾಗಿ ಸುಗಮವಾಗಿ ನಡೆಸಿಕೊಳ್ಳಲಿಕ್ಕೆ ಈ ಸ್ಥಳವನ್ನು ನಮಗೆ ದಯಪಾಲಿಸಿ.
ಸವಿತಾ
ಈ ಕಾರ್ಯಕ್ರಮದ ಯಶಸ್ವಿಯಾಗಿ ಸುಗಮವಾಗಿ ನಡೆಸಿಕೊಳ್ಳಲಿಕ್ಕೆ ಈ ಸ್ಥಳವನ್ನು ನಮಗೆ ದಯಪಾಲಿಸಿ.
ಸವಿತಾ.